ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾವು ಒಂದಷ್ಟು ಚಟಗಳನ್ನು ಕಲ್ತ್ಬಿಟ್ಟಿದ್ದೀರಿ, ಅದನ್ನು ಬಿಡೋದಕ್ಕಾಗ್ತಾ ಇಲ್ಲ, ಅದನ್ನು ಬಿಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ದೀರ. ಬಹಳ ವಂಡರ್ಫುಲ್, ಖುಷಿ ಆಯಿತು. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಸಮಸ್ಯೆಗಳು ನಾಲ್ಕು ಥರ ಸಮಸ್ಯೆಗಳಿರ್ತವೆ. ಒಂದು ಸಣ್ಣ ಸಮಸ್ಯೆ, ಇನ್ನೊಂದು ಸಣ್ಣದಕ್ಕಿಂತ ಒಂಚೂರು ಮಧ್ಯಮ ಗಾತ್ರದ ಸಮಸ್ಯೆ, ದೊಡ್ಡ ಸಮಸ್ಯೆ, ಬೃಹದಾಕಾರವಾದ ಸಮಸ್ಯೆ. ಬೃಹದಾಕಾರವಾಗಿರುವಂತಹ ಸಮಸ್ಯೆಗಳನ್ನು ಪೂರೈಸ್ಕೊಳ್ಬೇಕಂದ್ರೆ ನೀವು ನೇರವಾಗಿ ಬಂದು ಭೇಟಿ ಮಾಡಬೇಕು. ಸಣ್ಣದು ಒಂದು ಡಾಕ್ಟ್ರಿಗೆ ಫೋನ್ ಮಾಡಿ, ಡಾಕ್ಟ್ರೆ ನಂಗೆ ತಲೆನೋವ್ತಾ ಇದೆ ಅಂದರೆ ಈ ಥರ ಒಂದು ಮಾತ್ರೆ ನುಂಗಪ್ಪ, ಅದು ನಿನ್ನ ತಲೆನೋವು ವಾಸಿ ಆಗುತ್ತೆ. ಡಾಕ್ಟ್ರ್ ನೆಗಡಿ ಈ ಥರದೊಂದು ಮಾತ್ರೆ ತಗೋ ವಾಸಿ ಆಗ್ಬಿಡುತ್ತೆ. ನನಗೆ ಹಾರ್ಟ್ ಆಪ್ರೇಷನ್ ಇದೆ ಡಾಕ್ಟ್ರ್, ಹಂಗೆ ಫೋನಲ್ಲಿ ಹೇಳಿ ನಾನೇ ಮಾಡ್ಕೊಂಬಿಡ್ತೀನಿ, ಚಾಕು ತೊಗೊಂಡು ಕುಯ್ದ್ಬಿಟ್ಟು ಮಾಡ್ಕೊಂಬಿಡ್ತೀನಿ. ನನಗೆ ಬ್ರೈನ್ ಟ್ಯೂಮರ್ ಇದೆ ಡಾಕ್ಟ್ರೆ, ಹಂಗೆ ಸುತ್ತಿ ತೊಗೊಂಡು ಸ್ವಲ್ಪ ಡ್ಯಾಮೇಜ್ ಮಾಡಿ ಬ್ರೈನ್ ಟ್ಯೂಮರ್ನ ಹಂಗೆ ಮಾಡಿಬಿಡ್ತೀನಿ, ಹಂಗೆ ಫೋನಲ್ಲಿ ಹೇಳಿ ನನಗೆ. ಖಂಡಿತವಾಗ್ಲೂ ಹೇಳೋದಕ್ಕಾಗೋದಿಲ್ಲ. ಹಂಗಿಂದ ನೀವು ದುಶ್ಚಟಗಳಿಗೆ ಬಲಿಯಾಗಿದ್ದೀರಾ. ನಿಮ್ಮ ಹಂತ ಮೊದಲನೇ ಹಂತನ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿದ್ದೀರಾ. ಅದನ್ನು ತಿಳಿಸಿದ ನಂತರ, ಆ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ನಂತರ ಅದಕ್ಕೆ ಸಮಸ್ಯೆಗೆ ಪರಿಹಾರ ಹುಡುಕಬೇಕೆ ಹೊರತು ಸುಮ್ಮನೆ ನೀವು ಹೇಳಿ ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಆದರೂ ಜನರಲ್ಲಾಗಿ ಎಲ್ಲರಿಗೂ ಉಪಯೋಗ ಆಗಲಿ ಅಂತೇಳಿ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ. ಸ್ನೇಹಿತರೆ, ನಿಸರ್ಗ ನಮಗೆ ಅತ್ಯದ್ಭುತವಾದ ಗುರು. ನಿಸರ್ಗನೇ ಗುರು, ಬೇರೆ ಯಾರೂ ಗುರು ಇಲ್ಲ. ಆ ನಿಸರ್ಗ ಎಲ್ಲವನ್ನ ಹೇಳ್ಕೊಡುತ್ತೆ. ಪ್ರಾಣಿ ಪಕ್ಷಿಗಳೇ ಅಧ್ಯಯನಗಳು. ನಮಗೆ ಬುದ್ಧಿ ಜ್ಞಾನ ಎಲ್ಲಿಂದ ಬರುತ್ತೆ ಅಂದರೆ ಪ್ರಾಣಿ ಪಕ್ಷಿಗಳು, ಕ್ರಿಮಿಕೀಟಗಳು, ಜಲಚರಗಳು, ಉಭಯವಾಸಿಗಳು, ಎಲ್ಲ ಜಗತ್ತಿನಾದ್ಯಂತ ಮನುಷ್ಯನನ್ನು ಬಿಟ್ಟು ಬೇರೆ ಏನೇನಿದೆಯೋ ಇದೆಲ್ಲವೂ ನಮಗೆ ಅಧ್ಯಯನ, ಪಾಠ, ಲೆಸನ್. ಅದನ್ನು ನೀವು ನೋಡೋ ದೃಷ್ಟಿಕೋನ, ಕಲಿಕೆಯ ದೃಷ್ಟಿಕೋನ ಇಟ್ಕೊಂಡು ನೋಡಿದ್ರೆ, ಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಎಲ್ಲವೂ ನಮಗೆ ಹೇಳ್ಕೊಡ್ತಾ ಇರುತ್ತೆ. ದಿನನಿತ್ಯ ನಾವು ಅದರಿಂದ ಕಲಿತಾ ಇರಬಹುದು. ಅದಕ್ಕೆ ನಾನು ನಿಸರ್ಗವನ್ನು ಗುರುದೈವ ಅಂತ ಕರಿತೀನಿ. ನಿಸರ್ಗವೇ ಗುರುದೈವ. ನಾನು ಗುರುಗಳ ಬಳಿ ಕಲ್ತಿರೋದಕ್ಕಿಂತ ಹೆಚ್ಚಾಗಿ ನಿಸರ್ಗದ ಬಳಿ ಕಲ್ತಿರೋದು ಹೆಚ್ಚು. ಆ ನಿಸರ್ಗ ಏನನ್ನ ಎಂಥ ಅದ್ಭುತವಾದ ರಹಸ್ಯಗಳನ್ನು ತಿಳಿಸ್ತವೆ ಅಂತಂದರೆ, ನಿಸರ್ಗದಲ್ಲಿರೋ ಒಂದು ಸೂತ್ರವನ್ನು ನೀವು Follow ಮಾಡಿ, ನೀವು ಆರೋಗ್ಯವಂತರಾಗಬೇಕಂದ್ರೆ ಕಷ್ಟಪಡಬೇಕು. ಅನಾರೋಗ್ಯ ಪಡೋದು ಕಷ್ಟಪಡೋದು ಬೇಕಾಗಿಲ್ಲ. ನೀವು ಆರೋಗ್ಯವನ್ನು ಪಡ್ಕೊಳ್ಳಿಲ್ಲ ಅಂದರೆ ಅನಾರೋಗ್ಯ ಬಂದು ನಿಮಗೆ ಫ್ರೀಯಾಗಿ ಉಚಿತವಾಗಿ ಸಿಕ್ಬಿಡುತ್ತೆ.
ನೀವು ಹಣವನ್ನು ಸಂಪಾದನೆ ಮಾಡೋದಕ್ಕೆ ಕಷ್ಟಪಡಬೇಕು. ಕೂತು ತಿನ್ನೋನ್ಗೆ ಹೊನ್ನು ಮಡಿಕೆ ಹೊನ್ನು ಸಾಲದು ಅಂತಾರೆ. ನಿಮ್ಮ ಹತ್ರ ಇರೋದನ್ನ ಖರ್ಚು ಮಾಡೋದಕ್ಕೆ ನೀವು ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಇದ್ದು ಬಿಡಿ, ಅದೇ ಖರ್ಚಾಗ್ತಾ ಇರ್ತದೆ, ಧಾರಾಳವಾಗಿ ಖರ್ಚಾಗ್ತಾ ಇರ್ತದೆ. ನೀವು ಸಕಾರಾತ್ಮಕವಾಗಿ ಬದುಕೋದಕ್ಕೆ ನೀವು ಕಷ್ಟಪಡಬೇಕು. ನೀವು ಸಕಾರಾತ್ಮಕ ಕಷ್ಟಪಡಲಿಲ್ಲ ಅಂದರೆ ನಕಾರಾತ್ಮಕ ತಂತಾನಾಗೆ ಹೇಳ್ಕೊಂಡು ಹೋಗ್ಬಿಡ್ತದೆ. ಏನು ಅದರಲ್ಲಿ ಕಷ್ಟನೇ ಇಲ್ಲ, ನೀವು ಅದಕ್ಕೆ ಏನೂ ಮಾಡಬೇಕಾಗಿಲ್ಲ, ಸುಮ್ಮನಿದ್ರೆ ಸಾಕು, ಅದೇ ನಿಮ್ಮನ್ನು ಬಾಪ್ಪ ಅಂತ ಹೇಳ್ಕೊಂಡು ಹೋಗ್ಬಿಡ್ತದೆ. ನೀವು ಲೌಕಿಕವಾಗಿ ಕೆಲವೊಂದು ವಸ್ತುಗಳನ್ನು ನೋಡಿ, ಕಾರ್ನ ಅಪ್ಪಲ್ಲಿ ಗೇರ್ ಹಾಕಿ ಹತ್ತಿಸ್ಬೇಕು, ಕಷ್ಟಪಡಬೇಕು, ಎಕ್ಸ್ಲೇಟರ್ ಒತ್ತಬೇಕು, ಕ್ಲಚ್ ಹಿಡ್ಕೊಬೇಕು, ಗೇರ್ ಹಾಕ್ಬೇಕು, ಸ್ಟೇರಿಂಗ್ ತಿರುಗಿಸ್ಬೇಕು. ನೀವೇನು ಮಾಡಲಿಲ್ಲ ಅಂದರೆ ಅಪ್ಪಲ್ಲಿ ಹೋಗಿರೋ ಗಾಡಿ ಹಂಗೇ ಡೌನ್ಗೆ ವಾಪಸ್ ಎಳ್ಕೊಂಬಂದ್ಬಿಡ್ತದೆ. ವಾಪಸ್ ಎಳ್ಕೋದಕ್ಕೆ ಏನೂ ಬೇಕಾಗಿಲ್ಲ, ಅಪ್ಪತ್ತಾಗ ಕಷ್ಟಪಡಬೇಕು, ಬಟ್ ಡೌನ್ ಇಳಿಯೋದಕ್ಕೆ ನೀವು ಕಷ್ಟಪಡುವಂಥ ಅವಶ್ಯಕತೆನೇ ಇಲ್ಲ. ನೀವು ಒಲೆ ಮೇಲೆ ಹಾಲಿಟ್ಟಿರ್ತೀರ, ಹಾಲು ಹುಕ್ಕೋವರೆಗೂ ನೀವು ಅದನ್ನು ನೋಡಿ ಅದಾದಮೇಲೆ ಒಂದು ಬಟ್ಟೆ ಹಿಡ್ಕೊಂಡು ಇಳಿಸ್ಬೇಕು. ನೀವು ಇಳಿಸ್ಲಿಲ್ಲ ಅಂದರೆ ಹಾಲೆಲ್ಲ ಹುಕ್ಕಿ ಎಲ್ಲ ನಾಶ ಆಗುತ್ತೆ, ಗಲೀಜು ಮಾಡುತ್ತೆ, ಸ್ಟೌನು ಕೂಡ ಆಫ್ ಮಾಡಿಬಿಡುತ್ತೆ. ಅಂದರೆ ಬೆಂಕಿ ಆರೋಗಿರುತ್ತೆ, ಗ್ಯಾಸ್ ಉರಿತಾ ಇರ್ತದೆ, ಏನೋ ಲೈಟ್ ಗೀಟ್ ಹಾಕಿದ್ರೆ ಢಮಾರ್ ಅಂತ ಬ್ಲಾಸ್ಟ್ ಆಗುತ್ತೆ. ನೀವು ಒಳ್ಳೆಯದನ್ನು ಮಾಡೋದಕ್ಕೆ, ಸಕಾರಾತ್ಮಕವಾಗಿ ಬದುಕೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಜ್ಞಾನ ಬುದ್ಧಿವಂತಿಕೆಯನ್ನು ಪಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕಷ್ಟಪಡಬೇಕು. ಯಾವುದು ನಿಮಗೆ ಕಷ್ಟಪಡ್ತಾ ಇಲ್ಲ, ನೀವು down to earth. Down to earth ಅಂದರೆ ಆ ರೀತಿ ತಿಳ್ಕೊಂಬೇಡಿ, ನೀವು ಅವನತಿ ಕಡೆ ಹೋಗ್ತಾ ಇದ್ದೀರಾ, ನರಕದ ಹತ್ರ ಹೋಗ್ತಾ ಇದ್ದೀರಾ. ನರಕಕ್ಕೆ, ಅವನತಿಗೆ, ನಕಾರಾತ್ಮಕತೆಗೆ ನೀವು ಹೋಗೋ ಅವಶ್ಯಕತೆ ಇಲ್ಲ, ಅದೇ ನಿಮ್ಮನ್ನು ಎಳ್ಕೊಂಡು ಹೋಗ್ಬಿಡ್ತದೆ. ಯಾಕೆ ಅಂತಂದರೆ ನೆಗೆಟಿವ್ಗೂ ಪಾಸಿಟಿವ್ ವ್ಯತ್ಯಾಸ ಏನು ಅಂದರೆ, ಪಾಸಿಟಿವ್ ಅನ್ನೋದು ಬೆಟ್ಟ ಹತ್ತದಂಗೆ, ಹತ್ತಬೇಕು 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 ಹತ್ತಬೇಕು. ಒಂದು 100 ಮೆಟ್ಲು ಹತ್ತಿದ್ರೆ ನಿಮಗೂ ಒಂದು ಬೆಟ್ಟ ಸಿಗುತ್ತೆ, ಅಲ್ಲಿ ಅದ್ಭುತವಾದ ಗಾಳಿ ಸಿಗುತ್ತೆ, ಆರೋಗ್ಯ ಭಾಗ್ಯ. ನೆಗೆಟಿವ್ ಅನ್ನೋದು ಜಾರಬಂಡಿ ಇದ್ದಂಗೆ, ನೀವು ಇಳಿಯೋದು ಬೇಕಾಗಿಲ್ಲ, ಸುಮ್ಮನೆ ಮಲ್ಕೊಂಬಿಡಿ, ಕುಂತ್ಕೊಂಬಿಡಿ, ಕಣ್ಣು ಮುಚ್ಕೊಂಬಿಡಿ, ತಗೊಂಬಂದು ಬಿಟ್ಬಿಡ್ತದೆ. ಆದರೆ 100 ಮೆಟ್ಲು ಹತ್ತಬೇಕಾದ್ರೆ ಎಷ್ಟು ಶ್ರಮ ಪಡಬೇಕು, ಇದನ್ನು ನೀವು ತಿಳ್ಕೊಳ್ಳಿ. ಇಲ್ಲಿ ಪ್ರತಿಯೊಂದು ಹೆಸರು ಮಾಡೋದಕ್ಕೆ ಕಷ್ಟಪಡಬೇಕು, ಹೆಸರು ಮಾಡದೇ ಇರೋದಕ್ಕೆ ಕಷ್ಟಪಡೋದು ಬೇಕಾಗಿಲ್ಲ. ಅದನ್ನು ನೀವು ನಾರ್ಮಲ್ ಆಗಿ ಪ್ರಾಣಿ ಪಕ್ಷಿಗಳ ಥರ ಬದುಕಬಹುದು. ಪಶು ಅಂದರೆ ಏನಕ್ಕೆ ಹೇಳ್ತಾರೆ, ನಾಯಿ ಅಂದರೆ ಏನಕ್ಕೆ ಹೇಳ್ತಾರೆ, ಕತ್ತೆ, ಹಂದಿ, ಕೋಳಿ, ಕುರಿ ಇದೆಲ್ಲ ಏನಕ್ಕೆ ಹೇಳ್ತಾರೆ? ಅವಕ್ಕೆ ಜ್ಞಾನ ಇಲ್ಲ, ಬರೀ ಬುದ್ಧಿ ಇದೆ. ಆದ್ದರಿಂದ ನೀವು ಏನೇನು ಬೆಳಿಬೇಕು, ಯಶಸ್ಸು ಕಾಣಬೇಕು, ಕೀರ್ತಿ ಗಳಿಸ್ಬೇಕು, ಗುರಿ ಮುಟ್ಟಬೇಕು, ಸಾಧಕನಾಗಬೇಕು, ಇದಕ್ಕೆಲ್ಲ ನೀವು ಶ್ರಮ ಪಡಬೇಕು, ಅಭ್ಯಾಸ ಮಾಡಬೇಕು, ನಿರಂತರವಾಗಿ ಪಾಲನೆ ಮಾಡಬೇಕು. ಇದೆಲ್ಲ ಮಾಡಿದಾಗ ನೀವು ಅಲ್ಲಿಗೆ ಹೋಗ್ತೀರಾ. ಅಕಸ್ಮಾತ್ ಮಾಡಲಿಲ್ಲ ಅಂದರೆ ಕೆಳಗಡೆ ಹೋಗ್ತಾ ಇರ್ತೀರ. ನಿಮ್ಗೆ ಅರಿವೇ ಇರೋದಿಲ್ಲ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ ಅಂತ. ನೀವು ಮುಳುಗ್ತಾ ಇದ್ದೀರಾ. ಈ ಕೆಸರಲ್ಲಿ ಮನುಷ್ಯ ಸಿಗಾಕೊಂಡ್ಬಿಟ್ರೆ ನಿಧಾನವಾಗಿ ಮುಳುಗ್ಬಿಡ್ತಾನೆ. ಅದೇ ರೀತಿ ನೀವು ಅಷ್ಟೇ ಒಳ್ಳೆಯದಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂದರೆ, ಬೆಳೆಯೋದಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂದರೆ, ಅಳಿಯೋದಕ್ಕೆ, ಕೆಟ್ಟದ್ದಕ್ಕೆ ತಂತಾನಾಗಿಯೇ ಮುಳುಗ್ತಾ ಇರ್ತೀರ, ನಿಮಗೆ ಗೊತ್ತಾಗಲ್ಲ. ಆದ್ದರಿಂದ ನಿಸರ್ಗ ಈ ಎಲ್ಲ ರೀತಿ ನೀತಿಗಳನ್ನು, ವಿಧಿವಿಧಾನಗಳನ್ನು ಎಲ್ಲವನ್ನ ಹೇಳ್ಕೊಡುತ್ತೆ. ಅದನ್ನು ನೋಡುವಂಥ ದೃಷ್ಟಿಕೋನವನ್ನು ನೀವು ಬೆಳೆಸ್ಕೊಳ್ಬೇಕು. ಇನ್ನೂ ನಿಮ್ಮ ಜೀವನದಲ್ಲಿ ನೀವಿನ್ನೂ ಸಾಧನೆ ಮಾಡಲಿಲ್ಲ, ಯಾವುದೇ ರೀತಿ ಯಶಸ್ಸು ಕೀರ್ತಿ ಗಳಿಸಿಲ್ಲ, ಅಭಿವೃದ್ಧಿ ಸಮೃದ್ಧಿನೂ ಆಗಿಲ್ಲ ಅಂತಂದರೆ ಅಂಥವರು ಆತ್ಮ ಸಮೃದ್ಧಿ ಯೋಗವನ್ನು ಕಲ್ತ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ, ತೃಪ್ತಿ, ನೆಮ್ಮದಿಯ ಬದುಕನ್ನು ಹೇಗೆ ನೀಗಿಸ್ಕೊಂಡು ಹೋಗಬೇಕು, ಹೇಗೆ ಸಂಭಾಳಿಸ್ಬೇಕು, ವೈಯಕ್ತಿಕ, ಸಾಮಾಜಿಕ, ಕೌಟುಂಬಿಕ ಇದೆಲ್ಲವನ್ನು ಬಿಡಿಸಿ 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 ನಿಮಗೆ ಅತ್ಯದ್ಭುತವಾಗಿ ತಿಳಿಸ್ಕೊಡ್ತೀನಿ, ಕಲಿಸ್ಕೊಡ್ತೀನಿ. ಅದನ್ನು ನೀವು ತಿಳಿದ ನಂತರ ನಿಮ್ಮ ಬದುಕು ಬೇರೊಂದು ಆಯಾಮವನ್ನು ದರ್ಶನ ಮಾಡುತ್ತೆ, ತೆರೆದುಕೊಳ್ಳುತ್ತೆ. ಅಲ್ಲಿ ನೀವು ಏನನ್ನ ಬೇಕಾದರೂ ಸಾಧನೆ ಮಾಡಬಹುದು, ಯಶಸ್ಸು ಕೀರ್ತಿಯನ್ನು ಗಳಿಸಬಹುದು, ಗುರಿ ಸಾಧನೆಯನ್ನು ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.